ಪಾಪ ನಮ್ಮ ಮಾವ ಬರ್ತಾನ ತಂಜಿಗೆಗೆ ಹೊಂಟಿರ್ತ ಕಾಣ್ತೈತಿ, ಹೋಗ್ಲಿ ಬಿಡ. ನೆಡವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ
ಆನಿ ಮಾಡು.
ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ.
ಏನು ತಗದಿ?
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಅಲ್ಲ ನಮ್ಮ ಮಾವ ಎಲ್ಲಿ ಹೋಗೈತೋ?
ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ ಏಕದನ ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು ನನ್ನ ನೋಡಿ ನಗತಾಳು.
ಹೌದ
ತುಂಗಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತುಂಗಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲು ಬಲು ದೂರ.
ಹೌದ
ಅಲ್ಲಿ ಇಲ್ಲಿ ಯಾಕೆ ಬರ್ತಿ? ಮಾಮ ಮಾಮ ಅನ್ನ ನಾನು ನೋಡ ಎಂಥ ಮೀಟಿಂಗ್ನಾಗ ಕೂತಿದ್ನ್ಯಾ. ಅಂಥ ಮೀಟಿಂಗ್ ಬಿಟ್ಟು ನೀ ಮಾಮ ಅಂತ ಕರೆದ ತಕ್ಷಣ ಏಳು ಸಮುದ್ರ ದಾಟಿ ಹಾರಿ ಬಂದಿರು. ಬಾ ಲವ್
ಅಣಾಕ ಬಿಟ್ಟು ಬಿಡ್ಬೇಕಲ್ಲ ನೀನು, ಹೋಗುದು ಹುಗ್ಗಿ ಉಣ್ಲಿ.
ಆ
ಮಾಮ ಅಣಾಕ ಬಿಡುವಲ್ಲ ನಾನು ಹಂಗ.
ಅಂದೇ ಇಲ್ಲ ನೀ.
ಏನು
ಮತ್ತೆ ಯಾವ್ದ ನಾಯಿ ಕುನ್ನಿಗೇನು ಒದರ್ತಾನ ತಂಡಿ ದಿನಕ್ಕ?
ನಾಯಿ ಜೋಡಿ ಜೀವನ ಆಗೈತ್ಲೆ ನಿಂದ, ಅದಕ್ಕಾಗಿ.
ಪಾಪ ಶಿರೋಳ್ ನಾಯಿ ಲಸ್ಮು ನೀನ ನಿಮ್ಮ ಮನೆ ಮುಂದೆ ಏನು ಬರೀ ಬರೇ 8 ನಾಯಿ ಒಟ್ಟ ಮನೆ ಮುಂದೆ ಅಡ್ಡಾಡ್ತಿರ್ತಾವ.
ಆ ನೋಡು ಕರಿಯ ಹಾಗ ಎಲ್ಲ ನಿನಗ ಬಿಡ್ತೀನಿ, ಅವನ ಸಮಾಧಾನ ಮಾಡ್ಕೋ. ಏನತ್ತೀಗ ಹಿಂಗೆ ಓಡಿ ಬಂದಿ
ನನಗ ಬಿಡಾಕ ಅವು ಹೆಣ್ಣು ನಾಯಿ ಎಲ್ಲ ಒಟ್ಟು ಗಂಡು ನಾಯಿ ಅದಾವು.
ಈಗ ಹೇಳ.
ಅಲ್ಲ, ನನ್ನ ಯಾಕೆ ಒದರಾಕತ್ತಿದ್ದು? ಏನು ಹರ್ಕತ್ ಬಿದ್ದಿತ್ತು? ಬಾ, ಓ ಲವ್ ಮಾಡೋ ಮೂಡ್ ಬಂದತ್ತ ನಿನಗ.
ಓ ಆ
ಬಾ, ತಡ ಮಾಡಬೇಡ, ಟಕ್ಕಿ ಬಿಡದ ಬಾ. ಲವ್ ಮಿ ಆರ್ ಹೇಟ್ ಮಿ ಇಲ್ಲ, ಲಾಚ್ ಲಾಚ್ ಕಿಸ್ ಮಿ.
ಬಾ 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 ಬಾ
ಏ ಕ್ಯಾ
ಬಾ, ಕಿಸ್ ಕೊಡ್ತೀನಿ ಬಾ.
ಚಾಲ ಆತ್ ನೋಡಿದ್ರೆ ಹೆಣ ಎತ್ಲಿದ ಸಾಯಿ ಹುಡುಕತ್.
ಏ ಬಾ.
ಈಕೆ ಬೇಕಂದವ್ ಬೇಕಾಗ್ಯಾನ ನನಗೆ.
ಬಡಸ್ಕೊಂಡ್ ಸಾಯಾರ ನಾವಿಲ್ಲ, ನಮ್ಮ ಸಾಕು ನಮಗೆ ಗೊತ್ತಿರ್ತತಿ. ಅಲ್ಲಿ ಕಿಸ್ಕೊತ ಹೇಳ್ಬಿಡ್ತೀರಿ. ಎದಕ್ ಬಡಿತಿ? ಏನೋ ಹರಿಯದ ಹುಡುಗ ಮ್ಯಾಲ ಬಿದ್ದು ಲವ್ ಮಾಡಕ್ ಬಂದ್ರೆ ಹಿಡಿದು ಕಟ್ನ ಗಲ್ಲ ಕೊಡಬೇಕು.
ಏನು
ಅದು ಇದು ಬಟ್ ಪಾಟ್ ಪಾಟ್ ಬಡಿತೀನಿ ನೀನು ಹೆಣ ಎತ್ಲಿ ನಿಮ್ಮವನು ಬಗಲಾಗ ಮೂಲಾದ ಅದು ಬಸಿಲ್ ನಿನಗೆ ಹಿಂಗೆ ಅಡ್ಡಾಡ್ಬೇಕು ನೀನು.
ಅವ್ವ ಏ ನಾಯಿ ಜಾತಿದ, ಹಳೆ ನಾಯಿ ಜಾತಿದ ಬಂದವನ ಹಂಗ ಲಾಚ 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 ನಾಯಿ ಐತಿ ಬೆಲ್ಲನ ಕೂಡ ಕೊಡಿ ಬರ್ತೀಯಲ್ಲ, ಹೋಗದ್ ಹೋಗಿ ಉಣ್ಲಿ ನೀನು.
ಅದ್ರಾಗೇನು ತಪ್ಪೈತಿ ಬಿಡು. ಒಂದು ಶಿರೋಳ ನಾಯಿ ಇದ್ದಲ್ಲಿ ಒಂದು ಚಿಕ್ಕಲ್ಗುಂಡಿ ನಾಯಿ ಇರೋದ, ಅದ್ರಾಗೇನು ತಪ್ಪಚ್ಚಿನ ನೋಡು. ಮಿರ್ಗಾಮಳೆ ತಂಡ ಮಕ್ಕಳ ಗಾಳಿ ಯಾ ನಮನಿ ಬಿಸಾಕತ್ತತಿ. ಇಂಥ ಮಳೆ ಗಾಳಿಯಾಗ ನಾನು ನೀನು ಇಬ್ರು ಬೆರೆತುಕೊಂಡು ಅರ್ಥಕೊಂಡು ಬಾಳಿದ್ರೆ ಸುಂದರವಾದ ಮಕ್ಕಳು ಹುಟ್ಟುವುದರಲ್ಲಿ ಸಂದೇಹವಿಲ್ಲ ಚಿನ್ನ.
ನಿನ್ನ ಜೋಡಿ ನಾನು ಲವ್ ಮಾಡಿ ಮಕ್ಕಳ ಮಾಡಿ
ಮಾಡು. ಅಲ್ಲ, ನನ್ನಂತನ್ ಲವ್ ಮಾಡ್ಲಾರ್ದ ಇನ್ನೆಂತನ್ ಲವ್ ಮಾಡ್ತಿ? ಬಾ, ಒಟ್ ಲವ್ ಮಾಡು.
ಹೋಗೋ ನೀನು. ನಿನ್ಯಾರು ಲವ್ ಮಾಡ್ತಾರೋ? ಅಲ್ಲ, ಉದ್ಯೋಗ ಇಲ್ಲ ಬಗಸಿಲ್ಲ, ನಮ್ಮಂಥವ್ರು ಎಲ್ಲಿ ಕಾಂತಾರ ಅಲ್ಲಿ ಬರ್ತಾರ. 5 ರೂಪಾಯಿ ಇಮಲ್ ಹಾಕೊಂಡ ಪಿಚ್ಚಕ್ ಪಿಚ್ಚಕ್ ಬಸ್ ಸ್ಟ್ಯಾಂಡ್ ಉಳಿದ್ರ ಏನು ಬಂತೋ ನೀನು? ಹೋಗುದು ಹುಗ್ಗಿ ಉಣ್ಲಿ ನೀನು.
You underestimate is pool. ನನಗೇನಾದ್ರೂ ಬೇಕಾದ್ರೆ ಅದರ ಕಣಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಇರಬೇಡ. ನಿಮ್ಮ ಗಂಡಸರು ಎನರ್ಜಿ ಡ್ರಿಂಕ್ ಅದು. ನಮಗೆ ನಸಕನ್ಯಾಗ ಮಕ್ಕೊಂದಾಗ ಮಕ್ಳು ಮಕ್ಕೊಂಡು ಹ್ಯಾಂಡ್ರಿ ಎಲ್ಲಿ ಹೋಗಿರ್ತಾರೆ ಚಿಂತಿರಂಗಿಲ್ಲ. ಆದ್ರೆ ತಲೆಮಿಂಗಿ ಬಡ್ಡೆಗೆ ಇಟ್ಟು ಇಮ್ಮಲ್ ಇರ್ಬೇಕು ನಮಗೆ. ಅಂದ್ರೆ ಒಂಥರ ಧೈರ್ಯ. 12 ಸುಮಾರು ನೀರು ಹಸೋಕ್ ಹೋದಾಗ ಯಾರು ಇರ್ತಾರೆ ನಮ್ಮ ಸುತ್ತ?
ಯಾರು ಇರ್ತಾರ?
ಇಮ್ಮಲ್ ಇರ್ತತ್ ನಮ್ಮ ಸುತ್ತ, ಅದು ಧೈರ್ಯ ನಮಗೆ. ಅಗದಿ ಯುದ್ಧದಾಗ ಬಂದೂಕ್ ಹಿಡ್ಕೊಂಡು ಅಂಟಂಗೆ ನಮಗೆ ಇಮ್ಮಲ್ ಇತ್ತಂದ್ರಲ್ಲ, ಅದಕ್ಕೆ ಸರ್ ಹಂಗೆ ಮಾಡಬೇಡ.
ಹೋಗ ಹೋಗ
ಈಗೇನು ಉದ್ಯೋಗ ಮಾಡ್ಬೇಕಲ್ಲ, ನಾನು ಅವಿ ನಿನ್ನ ಪಟ್ನ ಲವ್ ಮಾಡ್ಬೇಕು, ಯಾವ್ದಾರು ಉದ್ಯೋಗ ಹಿಡಿದು ನಿನ್ನ ಮದುವೆ ಆಗ್ಬೇಕು ಸಾಕಷ್ಟು ಪ್ರಯತ್ನ ನಡೆಸೀನಿ. ಆದ್ರೆ ಏನು ಮಾಡೋದು, ನನ್ನ ಕುಂಡ್ಯಾಗ ದೋಷ ಇದ್ದಂಗೆ ಐತೆ.
ಕುಂಡ್ಯಾಗ ಅಲ್ಲೋ ನೀನು ಹೋಗುದು ಹುಗ್ಗಿ ಉಣ್ಲಿ, ಗುಂಡ್ಲಿ ಗುಂಡ್ಲಿ.
ಹಾಂ, ಮತ್ತೆ ಅದ್ರ ಗುಂಡ್ಲಿ ಅಲ್ಲ ಯವ್ವ, ಅದು ಕುಂಡ್ಲಿ. ಅದು 6 ಅಡ್ದಕ್ಕೆ ಮುಂದೆ 3 ಅಡ್ದಕ್ಕೆ ನರ್ಕ
ಅಯ್ಯ, ನೀ ಯಾರ ಏನು ಸುದ್ದಿದ್ದಿ?
ಗಾತ್ ಮೇಳ. ಅದು ಕುಂಡ್ಲಿ, ಅದ ಗುಂಡ್ಲಿ ಅಲ್ಲ. ಎಲ್ಲಿಂದ ಹಿಡ್ಕೊಂಬಂದಿರಿ ಇದು ಸಸ್ತದಾಗ?
ಏಯ್, ಉಪ್ಪಿಟ್ಟು ತಿನ್ಸೆ ಬಡಿತೀನಿ ನೀನು.
ಯಾಕೆ ಸಿರಾ ತಿನ್ನಿಸಲ್ಲ ನನಗೇನು ಶುಗರ್ ಐತೇನು? ಮತ್ತೇನು ಅಲ್ಲವಿ, ಮತ್ತು ನೀ ಹಿಂಗೆಲ್ಲ ಮತ್ತೆ ಉದ್ಯೋಗ ಮಾಡಂದದಕ್ಕೆ ನಾ ಅವ್ರವ್ರ ಕೈಕಾಲು ಹಿಡಿದು ಜಮ್ಕಂಡ್ಯಾಗ ಅರಿವಿ ಅಂಗಡಿ ಕೆಲ್ಸಕ್ಕೆ ಹೋದ್ನೇವಿ.
ಹೋಗ್ದೇನಾಯ್ತ?
ಬರೇ ನಿನ್ನಂತಕ್ಕೆ ಬರೋಕೆ 120 ರೂಪಾಯಿ ಸೀರೆನ ಕಿತ್ತಾಕ್ಸಕ್ಕೆ
ಕೊಡದೈತ್ ನೋಡ್ರಿ ಇದ, ಕೊಡದೈತ್ ನೋಡ್ರಿ ಇದ.
ತೊಗೊಂಬಿಡ್ರಿ, ಯಾರು ಬೇಕಾದ್ರೆ ತೊಗೊಂಡು. ಆದ್ರೆ 4 ದಿನದ ಬ್ಯಾಸ್ರಕತ್ ನಿಮಗದು. ಯಾಕಂದ್ರೆ ಸಾಧಾರಣ ಫುಡ್ ತಿನ್ನಂಗಿಲ್ಲ ಅದು. ಅಗದಿ ಆಕಿ ಮಸಾಲೆ ರೈಸ 4.5 ತೊಲಿ ಬೆಳ್ಳಿ, ಇದು ಬಂಗಾರ ಪಜ್ಜಿ, ಇದು ಬಳಿ ಹಚ್ಚಾಡ್ರಿ
ಹಲ್ಲ ಹಚ್ಚಿರನ್ರಿ?
ಏಯ್, ಎಲ್ಲಿ
ಬಾಯಾಗ ಮತ್ತೆ ಹಚ್ತಾರಲ್ಲ, ಕೆರ್ಕೊಬಾರ್ದ ನಮಗೆ ತಿಂಡಿ ಬಿಟ್ರ ನಾವು.
ಚಡ್ಡಿಲ್ಲ.
ಬಾ ನಿಮ್ಮ ಅದಿದ್ರ ಬಾ, ಏನಾರ ಒಂದ್ ಇದ್ರ ಬಾ.
ಮೋ ಏ
ಚಡ್ಡಿಲ್ಲ ಏನಿಲ್ಲ ಯಾವ.
ಏ ಹಂಗ ಅನ್ಬೇಡ, ಅಕ್ಕಿ ಪುರ್ತಕ ಅದಕ್ಕೆ ನಾ
ಏ ಯಾರಿಗೆ ಚಡ್ಡಿಲ್ಲ?
ಅನಿಸಿದವ ಅವ ಅವನು ಬಡದ್ ಬಿಟ್ಟು ನಾನು ಬಡದ್ರ.
ಅಲ್ಲ, ಅವ ಅನಸುಲಕ್ಕ ನೀ ಯಾರಿಗೆ ಅಂದಿ?
ನಾ ಏನು ಅಂದೇ ಇಲ್ಲ.
ಮತ್ತ ಅಕ್ಕಿಗೆ ಯಾಕೆ ಅನ್ನಕತ್ತೈತ್, ನೀ ಯಾಕೆ ಅಂದಿ?
ಮತ್ತು ಅವ್ನು ನನಗೆ ಅನ್ನಕ್ಕೆ ಸಾಧ್ಯನೇ ಇಲ್ಲ.
ಮತ್ತೆ
ನಾ ಏನಾರು ಹಾಕೊಂಬರ್ಲಿಕ್ಕೆ ಕಣ್ಣು ಹೊಕ್ಕಿದ್ದು ಅವನು. ಈಗ ಅವೇನು ಉಳುತ್ತಿದ್ದವ, ಕೂತ್ ಕೂತಲ್ಲೇ ಲಕ ಹೊಡೆದು ಬಿಡ್ತಿತ್ತ ಅವ್ನು. ಅವಿ ಅದು ಸೀರೆ ಅಂಗಡಿಯಾಗ ಬಂದಳ ಒಬ್ಬಾಕಿ, 28 ಸೀರೆ ತೆಗ್ಸಿಳ.
ಹೇಳ್ಪುಟ್ಟ. ಹ್ಞೂ, ಬಂದಳು, ಏನಾಯ್ತು?
ಲಾಸ್ಟಿಗೆ ಒಂದು ತೋಳ್ದು ಒಂದು ಸೀರೆ ತೊಗೊಂದಳ.
ಹಾಂ,
ಲಾಸ್ಟಿಗೆ ಒಂದು ಮಾತಂದು ಒಕ್ಕಳಾಕಿ, ಇದ್ರಾಗ ಏನಾರು ತೂತು ಗೀತಿದ್ರ ಮಾಲ್ ವಾಪಸ್ ಅಂದಳಾಕಿ.
ಏನಂದ್ಳು? ಅದಕ್ಕೆ ನೀ ಏನಂದಿ?
ನಾನು ಅಷ್ಟ ಸ್ವಾಭಾವಿಕ ಉತ್ತರ ಕೊಟ್ಬಿಟ್ನೆ.
ಹಾಂ,
ನೀ ಸೀರೆ ತೂತರ ತೋರ್, ಸೀರೆನ ಫ್ರೀ ಒಯ್ ಅಂದೆ.
ಹಿಂಗಂದೆ? ಆಮ್ಯಾಗ ಆಕೇನಂದಳು?
ಆಕೇನತ್ತಾಳ, ಚಪ್ಪಲ್ ತೊಗೊಂಡ್ ಬಾಯಾಗ ತುರ್ಕಿ ನೆತ್ತ ತೆಗದಳ. ಅಂದ ಕೈ ಮುಗಿದ್ಬಿಟ್ಟು ನಾವು ಉದ್ಯೋಗನ ಮಾಡಬಾರ್ದು. ಮತ್ತು ಅದು ಜಮ್ಕಂಡಾಗ ಇಲ್ಲಿ ಮ್ಯಾಲ್ ಮೂಲಿಗೆ ಒಂದು ದೊಡ್ಡ ದವಾಖಾನೆ ಐತೆ ಅಲ್ಲಿವಿ, ಅಲ್ಲಿ ಕಂಪೌಂಡ್ರ್ ಕೆಲ್ಸಕ್ಕೆ ಹೋದ್ನಿ.
ಹ್ಞೂ, ಏನಾಯ್ತಪ್ಪಿ? ಹಾಂ,
ಅವನು ಏನಾಯ್ತು, ಬರೀ ಹಾವು ಕಡ್ದು ಪೇಷಂಟ್ ಬರ್ಬೇಕಾ ಅಲ್ಲಿ?
ಯವ್ವಾ.
ಒಂದನೇ ದಿವ್ಸ ಹಾವು ಕಡ್ದು ಪೇಷಂಟ್ ಬಿಟ್ಟು ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲು ಕಟ್ಟಿದ.
ಹಾಂ
ಅಲ್ರಿ ಡಾಕ್ಟ್ರ, ದೊಡ್ಡ ಸಾಲಿ ಕಲ್ತಾರ, ಹಿಂಗೆಲ್ಲ ಹಗ್ಗ ಕಟ್ಟಿದ್ರ ಪೇಷಂಟ್ ಉಳಿತೈತ ಅದ ಅಂದೆ.
ಹ್ಞೂ, ಏನಂದ್ರು?
ವಿಷ ಮ್ಯಾಕ್ ಇರಬಾರ್ದು, ಅದಕ್ಕೆ ಕಟ್ಟಿನ ಸುಮ್ಮಿರ್ಲಿ ಅಂದವ.
ಹಾಂ
ಎರಡನೇ ದಿವ್ಸ ಡಾಕ್ಟರ್ ಊರಾಗಿರ್ಲಿಲ್ಲ, ಮಗಳದು ಮೂರನೇ ಮದುವೆ ಇತ್ತ ಹೋಗಿದ್ದವ.
ಹಾಂ,
ನಾನು ಡಾಕ್ಟರ್ಕಿಂತ ಶಾನೆ ಆಗ್ಬೇಕು, ದೊಡ್ಡದೊಂದು ಹಗ್ಗ ತೊಗೊಂಡು ಕುತ್ತಿಗೆ ಕಟ್ಟಿಬಿಟ್ಟು ಅವನು. ಆದ್ರೆ ಅವ ಪೇಷಂಟ್ ಒದ್ದಾಡಿ ಯಾಕೆ ಸತ್ತ ಅದು ತಿಳಿವಲ್ ನನಗೆ.
ನಿನ್ನ ಹೆಣ ಚಂದ ಮಾಡ್ಲಿ, ಕುತ್ತಿಗೆ ಕಟ್
ದಾಸಾಳು ಏರ್ಸ್ ಚಂದ ಮಾಡೋದು.
ಚಂಡೋಣ ತುರುಕ್ತನ ಮೂನ್ಯಾಗ ವಿಚಾರ ಮಾಡಬೇಡ.
ಮುಗನ್ಯಾಗ ತುರುಕ್ತೇವ ಏನು ಯಾರ ತುರುಕ್, ನಿನಗೆ ಎಲ್ಲಿ ಅನು ಅನ್ನಿಸ್ತತ ಅಲ್ಲಿ ತುರುಕ್. ಇಲ್ಲೇ ಯಾಕೆ ತುರುಕಿ ನಾಯಿ ಲಸ್ಮವಾತ್ ಕೇಳೋದಿಲ್ಲ ನಾನು ನಿನಗೆ. ನಿನಗೆ ಅನುಕೂಲ ಬಂದಲ್ಲಿ ತುರುಕ ಅವನು. ಹಂಗೆ ಮಾಡ್ಕೊ. ಈಗ ಅದೇನು ಅದು ಸೈಟಿಂದ ಏನೇನತ್ತ ಜಾಗ ಕಲ್ಲು ಕದ್ದನ್ ಎಲ್ಲಿ ಅನ್ನೋದು?
ಏನ್ ಹೆಂಗ್ ಮಾಡ್ತಿ?
ಹ್ಞೂ, ಅಲ್ಲಿ ಏನತ್ ನನಗೊಂದು ಅವಂಗೊಂದು.
ಹೋಲ್ಬಿಡ, ಏನ ಈಗ ನಿಂದು
ಈಗ ಒಟ್ಟು ಈಗ ಒಂದು 10 ರೂಪಾಯಿ ಕೊಡ್ತೀನಿ, ಲವ್ ಮಾಡಿ ನನ್ನ ಒಂದು ತಾಸು ಮಾಡಿ ಬ್ಯಾಡ ಅನ್ನೋದು.
ಅಟ್ ಬರಗೆಟ್ಟ ಬಿಟ್ಟೆ?
ಭಾಳ ಬರಗೆಟ್ ನಾವು. ಏ ನಾ ಅಟ್ಟ ಅಲ್ಲ, ಒಟ್ಟರು ಬರಗೆಟ್ ಬಿಟ್ಟು ನಾವು. 4.5 ತೊಲಿ ನೀನು ಬರಗೆಟ್ ಬಿಟ್ಟೆ.
ನನಗೂ ಹಂಗಾಗೈತಿ ಈಗ. ಲವ್ ಆತು, ಲಪಡಾತು,
4.5 ತೊಲಿ
ಮಣ್ಣಿ ಅವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು.
ಮಾನ್ಯ
ನಾಲ್ಲಿ ನೀ ಇಲ್ಲಿ ಮರಗೂದಾದ ಮನದಲ್ಲಿ, ನಾವಾಡಿದ ಜಾಗ ತಾಯಿ ಕಾಲಿ. ಲವ್ ಆತೋ ಲಪಡಾತೋ ಮಣ್ಣಿ.
ಯಾಕೆ ನನ್ನ ಪುರ್ತಕ್ ನಾ ಅಳಿಗಾಡ್ಸಿದ್ರೆ ನಿನಗೇನಾತು?
ಹಂಗ್ಯಾಕ್ ಮಾಡತ್ತೀನಿ ಹೆಣ ಚಂದ ಮೆತ್ಲಿ.
ಮಾತಾಡ್ಲಿ ಹೋಗ್ಲಿನ.
ಸಾಯ ಹೊಡುತ್ತಾಳಾಕಿ ನಾನು, ಹೌದಲ್ಲ? ಬಾ, ಈಗ ಹೆಂಗ್ ಲವ್ ಮಾಡ್ತೀನಿ?
ಹ್ಞೂ, ನೀನು ಹಿಡಿದು ಅಳಗಾಡ್ಸ್ಬಾ, ಅಳಗಾಡ್ಸ್ಲೇನತ್ ನೋಡಲ್ಲಿ. ಒಳ್ಳೆ
ಅವೇ ಲವ್ ಮಾಡ್ತಿಲ್ಲ, ನನಗೇನು ಕಡಿಮೆ ಆಗೈತೆ?
ಹೋಗ, ನಿನ್ನ ಹತ್ರ ಏನೈತತ್ ನಾನು ನಿನ್ ಲವ್ ಮಾಡ್ಬೇಕು?
ಅದ್ರಾಗ ಏನೈತೆ? ಅವನವ್ನು ಎಲ್ಲರ ತಕ ಏನೈತೆ ಅದಾಯ್ತು ನಮ್ಮ ತಕೋ.
ಆದಲ್ಲ ಹೇಳಿದ್ದ.
ಮತ್ತೆ
ಆಸ್ತಿ ಅಂತಸ್ತಿ ಎಲ್ಲ ಬೇಕ ಕೂತು ತಿನ್ನಾಕ.
ಇವ್ ಎದಕ್ ಬೇಕು? ನಿಮ್ಮ ಮೌನ್ ದನದಂತ ದನ ಹರಿಗಡಿ ಮೇವ್ತದ, ನಿನಗೇನು ಅಳಗಲ್ಲ? ಹಿಂಗೆ ಮಾಡೇ ಮಸಾಲೆ ರೈಸ್ ತಂದು ಕೊಟ್ಟವ್ ಪತ್ತೆ ಎಲ್ಲ ಹೋಗ್ಯಾನ. ದುಡ್ಡು ತಿನ್ಬೇಕು. ಭಗವಂತ ತಮ್ಮನು ಎರಡು ರೊಟ್ಟಿ ಕೊಟ್ಟಾನ, ಅವೆಲ್ಲ ಪ್ಲಾಟಿಗೆ ನಾಲ್ಕೂವರೆ ತೊಲಿ ಇದಕ್ಕೆ ಬಳಿಗೆ ಆಸೆ ಮಾಡ್ಲಾರ್ದ ದುಡ್ಕೊಂಡ್ ತಿನ್ಬೇಕು. ಅಂದ್ರೆ ಭಗವಂತ ಮೆಚ್ತಾನ, ಹೊಟ್ಟಿಗೆ ಅನ್ನ ಕೊಡ್ತಾನ ದೇವ್ರ. ಅದು ಇದು ಬಿಟ್ಟು ನಿಮ್ಮವ್ರು ಕೂತು ತಿನ್ನೋ ವಿಚಾರಕ್ಕೆ ಬಂದಾರ ಇವ್ರು ಅವ್ರು.
ಏನ್ ನಿನಗೇನ
ಏಯ್ ಬರೇ ದುಡ್ಡು ಇದ್ದವನ ಮಹೇಂದ್ರ ತಾರ್ ಇದ್ದವನ ಲವ್ ಮಾಡಬೇಡ್ರಿ. ನಿಮ್ಮವ್ರು ಬಡ್ರ ಮಕ್ಳು ಮದುವೆ ಆಗ್ರಿ, ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು.
ಹೆಂಗ್ ನೋಡ್ಕೋತಿ?
ರಾಣಿ ಹಂಗ.
ಅಬ್ಬಬ್ಬಬ್ಬ,
ರಾಣಿ ಹಂಗ ಸಾಕತಣ್ಣ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ?
ಯಾರ ಬಂದಾರು ಎದುರು ಯಾರ ನಿಂತಾರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂಡ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಅವ್ವ
ಚಿನ್ನ, ನನ್ನ ಮದುವೆ ಆದ ಅಂದ್ರೆ ನೀನು ಭಾಳ ಚಂದ ನೋಡ್ಕೋತಾನ.
ಸಿಮೆಂಟ್ ಕೊಟ್ಟ ಹೆಂಗ್ ನೋಡ್ಕೊಂತೀಯೋ?
ಅಗದಿ ನೀನು ವಡಾ ತುನಿಸಿ ವಡಾ ತಿನ್ನಿಸಿ ಆರಾಮಿಡ್ತಾನ,
ವಡಾ
ಭಾರಿ ಮಾಡ್ತಾನ ವಡಾ.
ನಾ ವಡಾ ಒಲ್ಲೆ.
ಇಲ್ಲೇ ಸಾವಳಿಗ್ಯಾಗ ಒಬ್ಬ ಬಟ್ ಅದಾನ, ನಾಳೆಗೆ ಒಟ್ರು ಅಲ್ಲೇ ಕರ್ಕೊಂಡು ಹೋಗ್ತಾನ ವಡಾ ತಿನ್ನಕ.
ಹೆಂಗ್ ವಡಾ ಭಾರಿ ಮಾಡ್ತಾನ?
ಭಾರಿ ಮಸ್ತ್ ಬಟ್ಟ ಅದಾನ, ಬಟ್ಟ ಇಲ್ಲ ಅವಂಗ.
ಹೆಂಗ ಮಾಡ್ತಾನ? ಅಯ್ಯ, ಬಟ್ ಹಿಡಿದ್ರು ಒಡದಾಗ ಹೆಂಗ ಆ ತಿರುಗ್ತಾನ.
ಹಿಂಗೆ ಮಾಡು ಮಾಡು ಹಿಂಗ್ ಮಾಡು ಹಿಂಗ್ ಮಾಡು. ಆದ್ರ ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ಲ.
ಹೌದಿಲ್ಲ? ತೂತ್ ಹೌದು, ತೂತ್ ಹೆಂಗ ಹಾಕ್ತಾನವ?
ಬಸಪ್ಪ ನಾನು ತಿನ್ನಕ್ ಹೋಗಿದ್ದೆ, ಅದ ತಿಳಿವಲ್. ಬಸಪ್ಪ ನಾನು ನೋಡಿ ಬರಕ್ ಹೋದೆ, ವಡ ತಗೊಂಡು ಕೂದ್ಲು ಬತ್ತು ಹೊಳ್ಳಿ ಬಂದ್ಬಿಟ್ಟು. ನೀನು ಕರ್ಕೊಂಡು ಹೋಗ್, ಬಿಳಿ ಕೂದ್ಲು ಬಂದ್ರು ಬರ್ಬೋದು ನೀನು. ಬಾ ಚಂದ ಮಾಡ್ತಾನ ವಡ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ತೂತ್ ಕರೆಕ್ಟ್ ಇರ್ತದ ನೋಡೋದು. ನಾ ವಿಚಾರ ಮಾಡಿ ಬಸಣ್ಣ ಹಿಂಗೆ ಹಾಕ್ತಿರ್ಬೇಕಂದವ. ಹಿಂಗೆ ಹಾಕಿದ್ರೆ ಹಿಂಗೆ ಮಾರಿ ಸಿಡಂಗಿಲ್ಲ ಅದು.
ಹೌದು.
ಅವ ಹಿಂಗ ಹಾಕ್ತಾನ, ತೂತ್ ಕರೆಕ್ಟ್ ಇರ್ತದ ಅವನು. ಬ್ಯಾಡ ಪಿಜ್ಜಾ ತಿನ್ನಿಸ್ ಲವ್ ಮಾಡ್ಲೇನ ನೀನು?
ಪಿಜ್ಜಾ ಹೆಂಗಿರ್ತೈತಿ?
ಭಾರಿ ಅವಿ.
ಎಂತಂಗಿರ್ತೈತಿ?
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದೆ. ಎಂಟು ಹೋಳ್ ಮಾಡಿಬಿಡ್ದು ಸೇಮ್ ಆಗಲೇ ಅಲ್ಲಿ ಮಾಡಿಸ್ಕೊಂಡ್ ಬಂದಿಲ್ಲ ಜಮ್ಕಂಡೆ ಗೋಬಿ ಮಂಚೂರಿ ಹಂಗೆ ಇರ್ತದೆ.
ನಾವ್ ಅಲ್ಪ ಪುಗಳಿ
ಏನು
ಉಗುಳಿ ಪುಳಿ ಹೋಗರೇ.
ಏನ ಪುಳಿಯೋಗರೆ ತಿತ್ಯ MTR puliyogare ತೇಟ್ ಅಮ್ಮ ಮಾಡಿದ ತರನೇ ತಿನ್ನ. ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿಸಿ ಭಾಳ ಹಿಂಗಿದ್ರ ನೆಕ್ ಹಿಂಗೆ ಸೋರಿದ್
ಅದ ನೀನ್ ಯಾಕೆ?
ನಾ ಇನ್ನೆಲ್ಗೆ ಉಸಿರ್ತಿ ಎಲ್ಲ ನೀನು ತಿಂದಿರ್ತಿ.
ನಾ ಎಂತದ ಮದುವೆ ಆಗ ಮದುವೆ ಆಗತ್ತೆ ಯಾಕೆ ಬೆನ್ನತ್ತಿ ನನ್ನ ತಲೆ ತಿನ್ನಾಕತ್ತೀವೋ?
ಅವ್ರವ್ವ ಅಪ್ಪ
ಹೋಗ, ರಗಡ್ ಹುಡುಗಿಯರದಾರ, ಚಂದಾಗಿ ಕಮ್ಮಗ ದುಡಿ, ಕಮ್ಮಗ ಮದುವೆ ಆಗ ಹೋಗ.
ಮತ್ತು ನೀ ಏನು ಹೆಂಗೆ ಸೌದ ಅಲ್ಲ
ಆದ್ರ ನಿನ್ನಂತವನಲ್ಲ ನನ್ನ ಆಗಕ್ಕೆ. ಏ ಹೋಗ,
ತಾರ್ ಗಾಡಿ ಇದ್ದವನ ನನಗೂ ಹತ್ತತ್ ಬುಲೆಟ್ ಗಾಡಿ ಬೋದುರ್ ಅಂತತಿ ಊರಿಗೆ ಊರ ಸನ್ನೆದಾಗ ತರ್ತನ ಹುಡುಗಿ ಮಹೇಂದ್ರ ತಾರ ತರ್ತನ ಅವನು ಬಿಡುದಿಲ್ಲ. ನಿನ್ನ ಸಂಬಂಧ ತರ್ತನವೇ ಹೇಳಿ ಪಟ್ನ ನಾನು ತೆಕೊ ತೊಡೆ ರೊಕ್ಕದಾವು ಏನು ನಿನ್ನ ಸಂಬಂಧ ಪ್ರೀತಿಗೋಸ್ಕರ ಏನು ಮಾಡಲಿ?
ಏನ್ ಮಾಡ್ತೀನಿ ನಾನು? ಅಲ್ಲ ಲವ್ ಮಾಡ್ತೀನಿ, ಮದುವೆ ಆಕಿನಂತಿ. ಅಲ್ಲ ಏನಾರ ಮಾಡ್ತಿ ಅದ್ನಾರ ಹೇಳ ಕಡಿಕ್ ನನಗೆ.
ಗೋಳ್ ಗುಮ್ಮತ್ ಕಟ್ಬೇಕಂದ್ರೆ ಅವ ಕಟ್ಟಿಬಿಟ್ಟಾನ, ಇನ್ನು ತಾಜ್ ಮಹಲ್ ಕಟ್ಬೇಕಂದ್ರೆ ಅದನ್ನು ಕಟ್ಟಿಬಿಟ್ಟಾನ.
ಹಾ
ನಿನಗೋಸ್ಕರ ಏನು ಉಪಯೋಗ ಆಗೋದ ಕಟ್ಟಿಬಿಡ್ತೀನಿ. ಏನು ಕಟ್ಲಪ್ಪ?
ಏನದು
Good, very good. ನನಗೆ ಬಂದ ಐಡಿಯಾನು ಇವ್ರಿಗೆ ಬಂದತ್ ನೋಡ. ಆಯ್ತು, ನಿನಗೋಸ್ಕರ ಅವ್ರು ಹೇಳಿದಂಗೆ ಒಂದು 4 ಪೈಖಾನೆ ಕಟ್ಟಿಬಿಡ್ತ ನಾವು.
ಪಾಯ್ಕಾನಿ ಯಾಕ?
ಕೂತಾರ ನೆನೆಸ್ತಾರ ಎಷ್ಟು ದೊಡ್ಡದೈತೆ ಇವ ಈಕಿದು ಉಪಯೋಗ ಆಗುವಂಥ ಪೈಖಾನಿ.
ಏನದ?
ಆದ್ರೆ ಸ್ವಚ್ಛ ಉಟ್ಕೊತ ಹೋಗ್ಬೇಕು. ಒಂದು ಮಂಡ ಕಸಬರಿ ಕೊಡ್ತಾನು, ಒಬ್ರು ಕೂತಿ ಹತ್ರಲ್ಲ ಬಡ ಬಡ ತೊಳೆದು ನೀರು ಗೊಜ್ಜೋದು. ನಿಂದು ಊಟ ನಾಷ್ಟ ಎಲ್ಲ ಅಲ್ಲೇ ಫ್ರೀ.
ಮತ್ ನೀ ಅದಕ್ಕಿರ್ತಿ?
ನಾ ಹೊರಗೆ ಕೂತು ರೊಕ್ಕ ಇಸ್ಕೊಳಕ್ ಅಟ್ಟ ಇರ್ತಾನ, ನೀರು ಹಾಕಕ್ ನೀನು ಅಲ್ಲಿ ನಾ ಹೆಂಗೆ ನಡೀತ ಅಲ್ಲಿ ನಡೆಯಂಗಿಲ್ಲ.
ಸ್ವಚ್ಛ ಮಾಡ.
ನಾ ಹೆಂಗ ನಂದು ಈಚೆ ಕಡೆ, ನಂದು ಈಚೆ ಕಡೆ ಗಂಡ್ಮಕ್ಳು ಪೈಖಾನೆ ನಂದು ಇರ್ತೈತೆ, ಹೆಣ್ಮಕ್ಳು ನಿಂದಲ್ಲ.
ಅಲ್ಲ ನಿನಗೆ ಹೊಟ್ಟೆಗಿದ್ರು ಏನು ಕೊರತೆ ಇಲ್ಲ, ಅದು ಇರ್ತೈತಿ.
ಆದ್ರೆ ನೀ ಬಡಿಗೆ ಕೊಡ್ತೀನಿ ಒಂದಿಟ್ಟು ಬಾಗಲು ಬಡ್ಕೋತ ಇರ್ಬೇಕು ಅವಾಗ ಅವಾಗ.
ಎದಕ್ಕ?
ಯಾಕಂದ್ರೆ ನಮ್ಮ ಗಂಡಸ್ರು ಏನಿಲ್ಲ ಭಾಳ ಆದ್ರೆ ಇಮ್ಮಲ್ ತಿತ್ತಾವ, ಪಿಚಕ್ನುಗಳು ಎದ್ದು ಬಂದ್ಬಿಡ್ತಾವ.
ಹ್ಞೂ
ಆದ್ರೆ ಹೆಣ್ಮಕ್ಳು ಸೌಡ್ ಸಿಗೋದು ಅಲ್ಲೇ ಸಿಕ್ಕಿರ್ತದ ಅದು.
ಯಾಕ?
ಅವರು ಎಲ್ಲ ಬಾಳೆದ ಮಾತು ಅಲ್ಲೇ ಹೊರಗೆ ಬೀಳ್ತಾವ. ಮಾನ್ ದಾರಿ ಹಿಡಿದ ನಾನು ಪುರ್ತಕ ನಾ ಬರಾಕತ್ತಾನ, ಇಬ್ರು ಕೂಡ ಮಾತಾಡ್ಕೊತ ಕೂತಾರ.
ಏನಂತ?
ಏನು ಬೇ ಅಕ್ಕ ಸಂಜಿದ್ ಮಾಡಿದೆನ ಅಂತ ಆಕೆ ಹತ್ತಿರ್ತಾಳ. ಆಕೆ ಅಂದಳ, ಈಕೆ ಅಂದಳ ಯಾವ ಮನ್ಯಾಗ ಗಟ್ಟಿ ಅಂದ್ ಮಾಡೀನಿ, ಇನ್ನೂ ಅಳ್ಕಂದ್ ಮಾಡ್ತಾನ ಅಂದಳ.
ಹಾಂ ಹ್ಞೂ
ಏನು ಅಳ್ಕಂದ್ ಮಾಡ್ತಾನಂದಳ ಅದು ತಿಳಿವಲ್ದಾಗೈತಿ.
ಸಾರ.
ಸಾರನ ಅದು ಏನು ಗಂಡ ಅದನ್ನ ಅಳ್ಕಂದ್ ತಿನ್ಬೇಕು, ಏನು ಇದನ್ನ ಅಳ್ಕಂದ್ ತಿನ್ಬೇಕು, ಅದನ್ನ ತಿಳ್ಬೇಕು.
ಹ್ಞೂ
ನಿಮ್ಮ ಹೆಣ ಎತ್ಲಿ ಏನು ಮಾತಾಡ್ತಿರೋ ನಿಮ್ಗೆ ತಿಳಿವಲ್ದು ಹೋಗವನು. ಆದ್ರೆ ಇಟ್ಟು
ತಿನ್ನಿಸ್ತಾನೆ, ನಿನಗೂ ತಿನ್ನಿಸ್ತಾನಪ್ಪ, ವಿಚಾರ ಮಾಡಕ್ ಹೋಗ್ಬೇಡ. ಮದುವೆ ಆದಿಂದ ನೀನು ಗಟ್ಟಿ ಅಂದೂ ತಿನ್ನಿಸ್ತೀನಿ, ಅಳ್ಳಕ್ಕಂದೂ ತಿನ್ನಿಸ್ತೀನಿ, ನೀ ವಿಚಾರ ಮಾಡಬೇಡ.
ಆದ್ರೆ ಒಂದು ಮಾತವಿ, ಸ್ವಲ್ಪ ನೀವು ಉಪಕಾರ ನೋಡೇ ನನಗೆ ತಿನ್ನಿಸ್.
ಹೇಳಪ್ಪಿ. ಅಪ್ಪಿ ನಾ ಹೆಂಗೆ ತಿನ್ನಿಸ್ತಿಲ್ಲ ಭಾರಿ, ಅದ್ರ ಅನುಭವ ಜಾಸ್ತಿ ಬಸ್ಸಾನಗ.
ಅದ ನೀವು ಸ್ವಲ್ಪ ಉಪ್ಪು ಸ್ವಲ್ಪ ನೋಡ, ಉಪ್ಪು ಏನಾರು ಕಡಿಮೆ ಇತ್ತಂದ್ರೆ ಒಂದು ಮತ್ತೊಂದು ಚಮಚ ಉಪ್ಪು ಆಮೇಲೆ ಏ ಕಾಯಂ ರೀ ಅದ್ರ ಮೇಲೆ ಜೋಪಾನ ಹೇಳಕ್ಕೆ. ಮತ್ತು ಕಲರ್ ಹಂಗ ತಿರುಗುತ್ತ. ನೀ 80 ವರ್ಷ ಅದು ನಾ ಇನ್ನೂ ಒಂದೇ ತಗೋಕಿದ್ನಿಕ್ ನಮ್ಮೂರು natak ಬರೋತ್ನಾಗ ತಿರುಗಿ ನಾನೇ ಇಟ್ಟು ದೊಡ್ಡಾಗಿ ಮುದುಕಿಕಿ
ದೊಡ್ಡಕ್ಕೆ ಅದ್ಯಾ ಏಸ್ರ
ಹ್ಞೂ ಮಾನ್ಯ ಆಗಿನ ದೊಡ್ಡವ ಇನ್ನೂ ಯಾರು ಇದನ್ನ ಮಾಡಿಲ್ಲ.
ಏನು ಮಾಡಿಲ್ಲ?
ಅದೇನೋ ಕುಡುಬು ಕರ್ಚಿಕಾಯಿ ಮಾಡಿ ಎಬ್ಬಿಸ್ತಾರಲ್ಲ ಮ್ಯಾಕ, ಅದನ್ನ ಮಾಡಿಲ್ಲ.
ಚಲೋ ಮಾಡಿ ದಗದ ಯಾವಾಗ.
ನಿಮ್ಮಂತರ್ಗೆ ಅದೊಂದು ಗೋರ್ಮೆಂಟ್ ಆಗ್ಬಿಟ್ಟತ್, ಎಲ್ಲ ಇವ್ರಿಗೆ ಮಾಡಿಬಿಟ್ಟಾರ. ಏನು ಹೇಳ್ತೀವಿ?
ಅಲ್ಲ, ಬರೀ ಅದನ್ನ ಮಾಡೀನಿ ಇದನ್ನ ಮಾಡೀನಿ, ಬರೀ ಬಾಂಡ ಮಾತು ಹೇಳ್ಕೊತನ ಹೋಗ್ಬಿಡ.
ಹಾಂ ಹಾಂ,
ಅದಕ್ಕಾಗೆ ನೋಡು, ಹೆಣ್ಣು ಮಕ್ಳಿಗೆ ಎಂತಿಂತಾವ ಅನುಕೂಲ ಅದಾವು.
ಏನದಾವ ಅನುಕೂಲ?
ಬಸ್ ಫ್ರೀ ಐತಿ, ತಿಂಗಳು ತಿಂಗಳು ರೊಕ್ಕ ಬರ್ತಾವು, ಎಲ್ಲ ಥರ.
ಹ್ಞೂ ಹ್ಞೂ
ನಿಮಗೇನಾಯ್ತ್ರೋ ನಿಮ್ಮದು?
ಮೊನ್ನೆ 2 ತಿಂಗಳು ಬರ್ಲಾರ ಕೊಯ್ಕೋತ ಕೂತಿದ್ರ. ದೊಡ್ಡ ಅದೊಂದು ಅನುಕೂಲ ಮಾಡಿಬಿಟ್ರೆ ಜಿಗದಾಡಕತ್ಬಿಟ್ರ. ಅದಕ್ಕೆ ಈಕಿ ಮಾತಾಡುವಳ್ರಿ, ಈಕಿ 2000 ಮಾತಾಡ್ಸಕತ್ತವ. ಇಲೆಕ್ಷನ್ ಬಂದ್ರೆ ಸಾಕು ಅವಂಗ ಜೈ ಇವಂಗ ಜೈ ಪ್ರಚಾರ ಮಾಡೋರು. ನಾವು ಮಂಗ್ಯನ್ ಮಕ್ಕಳು, ಇವ್ರು ಉಪಯೋಗ ತೊಗೊಳಾರ. ಇವ್ರಿಗೆರ ಎಲ್ಲ 2000ನು ಇವ್ರಿಗೆ, ಹೊಳ್ಳಿ ಬಸ್ ಚಾರ್ಜ್ ಫ್ರೀನು ಇವ್ರಿಗೆ, ಮತ್ತು ಬಸ್ರಾದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ. ಬಸ್ರು ಮಾಡಿದವ್ರಿಗೆ ಒಂದು 10 ರೂಪಾಯಿ ಬೇಡ. ಅವನು ಇಲ್ಲೇ ಕೂಗೊಡ್ದು ಮನೆಗೆ ಹೋಗೋದಲ್ಲ. ನಾಳೆ ಎಲ್ಲರೂ ಬರ್ರಿ, ಎದ್ದೇಳಿ ಭಾರತರಿ ಎದ್ದೇಳಿ.
ಎದ್ ನಿಂದ್ರಿ.
ನಾಳೆಗೆ ಹೋಗುನು ಎಲ್ಲರೂ ಕೂಡಿ ಒಂದು ಅರ್ಜಿ ಸಲ್ಲಿಸುನು.
ಹಾಂ, ಏನಂತ?
ಇವ್ರಿಗೆ ಗೃಹಲಕ್ಷ್ಮಿ ಮತ್ತೆ 2000 ಕೊಟ್ರೆ ಕೊಡಲ್ರಿಕ, ನಮಗೆ ಜೋಕುಮಾರ ಪಿಂಚಣಿ ಅಂತ ಒಂದು 500 ರೂಪಾಯಿ ಕೊಡ್ರಿ.
ಹಾಂ,
ನಾವು ಏನು ಮನುಷ್ಯರಲ್ಲ, ಒಟ್ಟಿಗೆ ಅನ್ನ ತಿಂಗಳ ನಾವು ತ್ರಾಸ ತೊಗೊಳಂಗಿಲ್ಲ.
ಹೌದು ಪಾಪ,
ಭಾಳ ಆದ್ರೆ 9 ತಿಂಗಳಾದಿನ ಡೆಲಿವರಿ ತೊಗೊಳಕ್ ನೀವು ಒಂದಿಟ್ಟು ತೊಡೆ ಕಷ್ಟ ಅನುಭವಿಸಿರ್ತೀರಿ.
ಹೌದು ಹೌದು ಹೌದಪ್ಪ ಹೌದು.
ಆದ್ರೆ ನಾವು ಅದನ್ನು ತಯಾರು ಮಾಡ್ಬೇಕಾದ್ರೆ ಎಷ್ಟು ಹಗಲು ರಾತ್ರಿ ಕಷ್ಟಪಟ್ಟಿರ್ತೀವಿ ನಮಗೂ ಗೊತ್ತು.
ಹಿಂಗೆ ಮಾಡ, ನಾಳಿಂದ
ನಮಗೆ 10 ರೂಪಾಯಿ ಕೊಡಂಗಿಲ್ಲ. ಇದು ನ್ಯಾಯ ಅಲ್ವೇ? ಇದನ್ನ ನಾವು ಖಂಡಿಸ್ತೀವಿ.
ಒಟ್ಟ ಟೆನ್ಷನ್ ಮಾಡ್ಕೊಬೇಡ. ತಾಯಿ ಕಾರ್ಡ್ನಿಂದ ಮಾಡಿಸ್ತೀನಿ ಆಯ್ತಾ?
ಆಗಂಗಿಲ್ಲ ಅದು.
ತಾಯಿ ಕಾರ್ಡ್ನಿಂದ ಮಾಡಿಸ್ತೀನಿ.
ನಂದು ಅದ ಇಲ್ಲ,
ಯಾ
ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಬೇಕದಕ್ಕ.
ಹಿಂಗಂದ್ಯಾ?
ಹಾಂ,
ನಾ ಅದ ಇಲ್ಲ ನಂತಲೇ ಗಾಬರಿನಾಗಿದ್ದೇನಾ?
ಏ ಅದಾಯ್ತು. ಆದ್ರೆ ಇದ್ದು ಉಪಯೋಗ ಇಲ್ದಂಗೆ ಆಗೈತೆ ಬಿಡೋದು. 3-3.5 ತಿಂಗಳ ಮ್ಯಾಲ ಮತ್ತೇನು ತಡ್ಯಾಕ ಹೋಗ್ಯಾಳ.
ಯಾಕಪ್ಪಿ,
ಅಲ್ಲಿ ಓದಿ ಬೇಡ, ಮೌಲಾದಿ ಆಪ್ರೇಷನ್ ಆಗೈತೆ.
ಯಾಕೇನಾಯ್ತು?
ಮತ್ತೆ ಹೊಲಿಗೆ ಹರಿದು ಅಂದ್ರೆ ನೀ ಹಾಕ್ತೇನ? ಹಿಂಗೆ ಹಾಕೋದಕ್ಕ ಹಂಗೆ ಮಾಡ್ತಿ.
ಕಣ್ ತೆಗ್ದು ಮಾತಾಡ ಇಟ್ಟೆ
ಕಣ್ ತೆಗಿಯಂಗಿಲ್ಲ, ಕಣ್ ತೆಗದಿ ಸತ್ತ ಹೊಕ್ಕಿನಿ. ಕಣ್ಣು ಮುಚ್ಚ ಮಾತಾಡ.
ತೆಗಿನಿ ನಾ ಸಾಯಿಲ್.
ನಿನ್ನ ನೋಡ್ಕೊತ ನಾ ಕೂತು ಮತ್ತೆ ನೀ ಸೇವ ಸತ್ತು ಪ್ರೇತಾತ್ಮ ಆಗಿ ಮತ್ತೆ ನಾನು ನಸಕ್ನಾಗ ಹೋಗೋತ್ನಾಗ ಎಲ್ಲಾರ ಬಡ್ಕೊಂಡೆ ಅಂದ್ರೆ ಮತ್ತೆ ಎಲ್ಲಿ?
ಆಯ್ತು ಬಿಡಿ, ಯಾಕೆ ವಿಚಾರ ಮಾಡ್ತಿ?
ಹ್ಞೂ, ಹೆಂಗೆ ಮಾಡ್ತಿ? ಲವ್ ಮಾಡ್ತಿಲ್ಲವೇ ನಾನು?
ಮಾಡ್ತೀನಿಲ್ಲ, 20 ರೂಪಾಯಿ ಕೊಟ್ಟು ಲವ್ ಮಾಡ್ತೀನಿ
ಏನು ಮಾಡ್ತಿ? 20 ರೂಪಾಯಿ, 25 ಕೊಡಲ್ಲ, 5 ರೂಪಾಯಿ ಇಲ್ಲ ಚೇಂಜ್ ನಿಂತ ಒಂದು ತುಟಕ ಲವ್ ಮಾಡ.
ನಿನ್ನ.
ಲಗ್ನ ಹಾಕಿಲ್ಲ ನೀ ನನ್ನ?
ಇಲ್ಲ ಆಗಂಗಿಲ್ಲ.
ಆಗೋದಿಲ್ಲ. ನಿಮ್ಮ ಈಗ 8 ವರ್ಷ ತಡೆದನ ಮಗನ, ಇನ್ನೊಂದು 2 ವರ್ಷ ತಡಿತಾನ. ಆದ್ರೆ ನೀ ಏನು ಮಾಡಿದ್ರು ನಾ ಮಾತ್ರ ನಿನ್ನ ಮದುವೆ ಆಗೈತಿರ್ತಾನ.
ಯಾಕ?
ಬೇಕಾದಂಥ ಅಡ್ಡ ಬರಲಿ, ಬೇಕಾದ ಅಡ್ಡ ಬರಲಿ, ನಾ ಮಾತ್ರ ಬಿಡಂಗಿಲ್ಲ.
ಹಾ ಅಬ್ಬಾ, ಅಯ್ಯೋ ಮತ್ ಹಾ
ನಿಮ್ಮ ಮೌನ್ ನೀನು ಹೊತ್ಕೊಂಡ್ ಬರ್ತಾನ. ಅಯ್ಯೋ, ಅಟ್ ಸರಳ ತಿಳಿದಿ ನನ್ನ ಬಾ. ನಿಮ್ಮ ಮೌನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗು ಗಂಡಸ್ನ ನನಗೆ ಇಟ್ಟಿರ್ಬೇಕು ಬಾ.
ಅಬ್ಬಾ ನೋಡು ನಾಳ.
33 64 ಪಟ್ಟಿ ಹಿಡಿಯೋದು.
ಇದು ಗೊಟ್ಟನ ಗಪ್ಪ, ಈ ಒಟ್ಟನ ಇದನ್ನ ತಿಳ್ಕೊಬೇಕು. ಭಾಳ ದಿನದ ಆಸೆ ಐತಿ.
ಏನದು?
ಇದೇನು 33 ಮತ್ ಮುಂದೆ ಏಟದ?
ಏನದು?
64?
33 64
ಆ 64 ಏನದು?
ಅವಂದು ಅವನ್ ಆ ಪಟ್ಟಿ ಕರಿದು ಬೀಳುದು.
ಎದ್ರ ಪಟ್ಟಿ?
ಕರಿದಂದ್ರೆ 34 35ರಾಗ ಮುಗಿದಿರ್ತತ.
ಹಾ,
ಸ್ವಲ್ಪ ಕರಿದಿತ್ತಂದ್ರೆ 85 74 ಪಟ್ಟಿ ಅದು, ಪಟ್ಟಿ ಅದು ನಂಬ ಪಟ್ಟಿ ನಂಬರ್.
ಪಟ್ಟಿಯಾ? ಇದು ನಾಲ್ಕರಾಗ ಬಿಳಿ ಪಟ್ಟಿ ಕರಿ ಪಟ್ಟಿ ನೋಡಿ ಇದೆ ಅಂತದ.
ಎಲ್ಲಿ ಮಾಡಿ ಮನಿ?
ಈಗ ಹುಡುಕಾಡಿದ್ರೆ ಸಿಗುದಿಲ್ಲ.
ಹಾ,
12 ಸುಮಾರು ಹೇಳ್ಬೇಕು ಅವನು, ಅವಾಗ ಪಟ್ಟಿ ಸಿಗ್ತಾವ.
ಯಾಕ?
ಈಗ ಪಟ್ಟಿ ಸಿಗಂಗಿಲ್ಲ ಈ ಹೊತ್ನ್ಯಾಗ ಎಲ್ಲಿ ಸಿಗ.
ನಿಮ್ಮ ಪಟ್ಟಿ ನಿಮ್ಗೆ ಗೊತ್ತಪ್ಪ, ನನಗಂತೂ ಗೊತ್ತಿಲ್ಲ.
ನಮ್ಮ ಪಟ್ಟಿ ನಮಗೆ ಅಷ್ಟ ಇಲ್ಲ, ಮಂದಿಗೆ ಉಪಯೋಗ ಆಗ್ಯಾವ.
ಯಾಕೋ ಏನಾಯ್ತು?
ಪಟ್ಟಿ ಅದಾವ ಅನ್ನೋದು ಮರ್ತು ಬಿಟ್ಟು ನಾವು.
ಅಟ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅರೆ ಗಿಚ್ಚಿ ಗಿಲಿಗಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡನ ಹೆಣ್ಣನ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ತೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ.
ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮನಲ ಗೆಳತಿ ಬಾಳ ಹಂಬಲ, ನನ್ನ ಬಾಳೆ ಹೇಳು ಹನುಮಂದ ಆಗೇತ ನೀವದ ಮ್ಯಾಲ. ನಡುವೂರಾಗ ಗಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಪುರುಷನ ದೇವರು. ನನ್ನ ಬಾಳೆ ಏಳು ಹನುಮಂದ ಆಗೇತ ನೀವದು ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಮದುವೆ ಆಗತ್ತ ಮತ್ತೆ ಮತ್ತೆ ಕೊಡಾಕ ಬರ್ತೀಯಲ್ಲ, ಎಟ್ರ ಬರಿಗೆಟ್ರಿ ಅಂತೀನಿ ನಾನು. ನೀನು
ಬರ್ರಿಗೆಟ್ ಎರಡೂವರೆ ಬಕೆಟ್ ತುಂಬೈತಿ.
ನಿನ್ನ ಮದುವೆ ಸರಿ ದಾರಿ ಬಿಡ, ಸರಿ ದಾರಿ ಬಿಡ.
ಹೋರ್ರಿ ಅಕ್ಕಾರ, ಕೆಲಸ ಆಗ್ಲಿಲ್ಲ ಅಂದ್ರೆ ಅಕ್ಕಾರ ತಂಗ್ಯಾರ ಅಂದ್ಬಿಡುದು.
ಅಕ್ಕ ಅಕ್ಕ ಅಂದ್ಯಾ?
ಮತ್ತೆ ಯಾರು ಬಡಸ್ಕೊಂಡ್ ಸಾಯ್ಬೇಕವ, ಹಲ್ಲು ಉದುರಾಕತ್ತಾವ.
ಅಕ್ಕ
ಹ್ಞೂ, ಮತ್ತಿನ್ನೇನು ಮಾಡು, ನೀನಾರು ಮಾಡ್ಕೊತ ಹೋಗಿ ಮುಂದಿನ. ಏನು ಸಾಕಾಯ್ತು ಮರಿದ್ರ ಹೆಣ ಐತಿ, ಬಡ ಪಡ ಹೊಡ್ದತಿ ಕಾತಿ ಎಂದ ಇದ್ರ ಹುಗ್ಗಿ ಉಂಡ್ರನತ್ತ ನೋಡಿ.
ಸರಿ ಸರಿ ದಾರಿ ಬಿಡ, ನಿನ್ ಮಗ ಮದುವೆ ಆಗಂಗಿಲ್ಲ. ಸರಿ ಸರಿ
ಓ ಅಲ್ಲಿ ದಾರಿ ಇಲ್ಲ, ಅದು ಏನು ದಾರಿ ಹುಟ್ಟಿಲ್ಲನ?
ದಾರಿಗೆ ಹುಟ್ಟೈತಿ ಇಲ್ಲಿ. ಸರಿ ಈ ಕಡೆ ಸರಿ.
ಹೋಗ್. ಏನೋ ದೊಡ್ಡ ಗಣ ಆತಪ್ಪ. ಇವ್ ನಾವು ಇದು ಹೆಂಗೆ ಸರ್? ಹೌದು ಅಲ್ಲ, ನಾವು ಇದು ಜೋಕ್ಮಾರ್ ಹುಣ್ಣಿಮೆ ದಿನ ಹುಟ್ಟಿದಂಗೆ ಕಾಣ್ತತಿ, ಅದಕ್ಕೆ ಹಿಂಗೆ ಮಾಡ್ತದ. ಚಕ್ರ ಮೈ ಧಾರವಾಡ ಗುಳಿಗೆ ಆಗ್ಯಾವ ಇವ್ ನಾವು ಇದ್ರು. ಯಾವ ಹೊತ್ನ್ಯಾಗ ಹೆಂಗೆ ಇರ್ತತಿ ಹೇಳಕ್ಕೆ ಬರಂಗಿಲ್ಲಪ್ಪ. ಹುಡುಗಿಯರ ಮನಸ್ಸು ಟಿವಿಯಾಗ ಬರೋ ಚಾನಲ್ ಇದ್ದಂಗೆ ಯಾವ ಹೊತ್ನ್ಯಾಗ ಯಾವ ಚೇಂಜ್ ಆಕಾವ ಹೇಳಕ್ಕೆ ಬರಂಗಿಲ್ಲ. ಒಮ್ಮೆರ ಮದುವೆ ಹಾಕನ್ನತ್ತತಿ, ಒಮ್ಮೆರ ಕಪಾಳ ಕಪಾಳ ಗ್ಯಾಟಿ ಗ್ಯಾಟಿ ಬುಡದ ಮಾಡ್ತತಿ. ಇವ್ ಅವ್ನು ಇಷ್ಟಿಲ್ದ ಹೇಳ್ತಾರ ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು, ಇಂಥ ಮೇಕಪ್ ಮಾಡೋ ಹುಡುಗಿಯರ್ ನಂಬರ್ದಂತ. ಇವ್ ಅವ್ನು 4.5 ತೊಲಿ ಬಳಿ ಕೊಡಿಸ್ಲಿಲ್ಲ ಅಂತ ಅವಂಗೂ ಫೋನ್ ಹಚ್ಚಬಿಟ್ಟ.
ಏನ್ ಮಾಡಕ್ ಬರಂಗಿಲ್ಲ. ಅದಕ್ಕೆ ದೊಡ್ಡವ್ರ ಮಾತು ಹೇಳ್ಯಾರ. ಕ್ಯಾನ್ಸಲ್ ಆತ ಅದು. ಬಿಡು, ಮತ್ತೇನ್ ಮಾಡಕ್ ಬರಂಗಿಲ್ಲ. ಅದು ಬಸಣ್ಣ 23 34.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತ್ತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರಬರಗಟ್ಟಿ. ಮರತಿ ಓ ನಾನು ಗೆಳತಿ ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ನಾನು ಗೆಳತಿ ನೀನಾಗೆ ಮಾಡಿದ ಪ್ರೀತಿ. ಮರತಿ ಗೆಳತಿ ಮರತಿ.
ಇಂಥ ಚಕ್ರ ಹುಡುಗ್ಯಾರ ಬೆನ್ನು ಹತ್ತಿ ನಾವು ತಿರುಗ್ತೀವಲ್ಲ, ನಮ್ಮ ಕಾಲ್ಮರಿ ತೊಗೊಂಡು ನಾವು ಬಡ್ಕೋಬೇಕು. ಹೌದು ಬಿಡ್ರಿ, ನಾವು ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಹೇಳಕ್ಕೆ ಬರಂಗಿಲ್ಲ. ಒಂಥರ ಗುಳಿಗೆ ಅದ್ರಗತೆ ಮಾಡ್ತಾವ. ನೀವು ಅಷ್ಟಪ್ಪ ಶನಿಯಾರಾಗ್ರಿ. ಇನ್ಮೇಲೆ ಯಾವಾಗ ಕೆರ ನಿಮ್ಮ ಪ್ರೀತಿ ಮಾಡ್ತಂತ ಬಂದಳಂದ್ರೆ ಆಕಿದ ಪಟ್ನ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 5 ಲಕ್ಷ ಸಾಲ ತೆಗೀರಿ. ಅವ್ನು ಆಕೆ ಲವ್ ಮಾಡಿರ್ಬೇಕು ಒಂದು ಬಿಟ್ರೆ natak ಕೊರ್ಪಿ ತೊಗೊಂಡು ಕಸಕ ಹೋಗಿರ್ಬೇಕು. ಆಕೆ ಆಕೆ ಬಿಟ್ರು ಅವ್ರು ಸಾಮಾರು ದಿವ್ಸ ತುಂಬ್ಕೊಳಕ್ ಬರೋದಂಕ್ರು.